Hi friends.
Hi friends, so Srinidhi cute kid vlogs ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇವತ್ತಿನ ವ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀವಿ. ಊರಿಂದ ಇವತ್ತು ಬಂದ್ವಿ, ಬೆಳಗ್ಗೆ ಬಂದ್ವಿ. ಕೆಲಸ ಜಾಸ್ತಿ ಮನೆಯಲ್ಲಿ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಫ್ರೀ ಆದೆ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಜೊತೆಗೆ ಇವತ್ತು ನಾವೊಂದು phone ಬುಕ್ ಮಾಡಿದ್ವಿ ಅಮೆಜಾನ್ನಲ್ಲಿ. ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಇತ್ತಲ್ಲ, ಸೊ ಆಫರ್ ಇದೆ ಅಂತ ಬುಕ್ ಮಾಡಿದ್ವಿ. ಬಟ್ ಏನು ಆಫರ್ ಏನು ಕೊಟ್ಟಿಲ್ಲ ಅವರು, ನಾರ್ಮಲ್ ಅಮೌಂಟೇ ಆಗಿದೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ಯಾವ phone ಹೇಗಿದೆ ಅಂತ. ಶ್ರೀನಿಧಿ, phone ಹೆಂಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ತೋರಿಸು ವ್ಯೂವರ್ಸ್ಗೆಲ್ಲ phone ತೋರಿಸು. ಕೇಳು ಹೇಗಿದೆ ಫ್ರೆಂಡ್ಸ್ phone ಅಂತ ಕೇಳು.
ಹೆಂಗಿದೆ ಫ್ರೆಂಡ್ಸ್ phone?
Comment ಮಾಡಿ ಅಲ್ಲಿ.
ಕಾಮೆಂಟ್ ಮಾಡಿ.
ಕೊಡು, ನೀಟಾಗಿ ತೋರ್ಸನ್ ಕೊಡು ಫೋನಲ್ಲಿ. ಹಾಂ ಫ್ರೆಂಡ್ಸ್, ಇದು OnePlus 11R phone. So ನಮ್ಮ ಹಸ್ಬೆಂಡ್ ನನಗೆ ಅಂತ ಕೊಡಿಸಿದ್ದಾರೆ. ನೀಟಾಗಿ ತೋರಿಸು ಶ್ರೀನಿ. ಸೊ ಇದು ಬ್ಯಾಕ್ ಕೇಸ್ ಕೊಟ್ಟಿದ್ದಾರೆ,
ಹೌದಾ?
ಜೊತೆಗೆ ಚಾರ್ಜರ್ ಕೊಟ್ಟಿದ್ದಾರೆ. ಚಾರ್ಜರು
ಚಾರ್ಜರ್ ಕೊಟ್ಟಿದ್ದಾರೆ, ಏನನ್ನು ಕೊಟ್ಟಿದ್ದಾರೆ,
ಎಲ್ಲನೂ ಕೊಟ್ಟಿದ್ದಾರಾ?
ಏನನ್ನು ಕೊಟ್ಟಿದ್ದಾರೆ ಮಮ್ಮಿ.
ಸೊ
ಸೈಕಲ್ ಸ್ವಲ್ಪ ಫಾಕ್ಸ್ ನಮ್ ಕೃಷ್ಪ
ನನಗೆ ಕ್ಯಾಮ್ರಾ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಕ್ಯಾಂಬ ತುಂಬ ಇಷ್ಟ ಆಯ್ತು. ಕಾಂಬ ಕೊಯ್ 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 ಕೊಯ್
ನಂದು ಹಳೆ phone ಏನೂ ಪ್ರಾಬ್ಲಮ್ ಆಗಿಲ್ಲ, ಬಟ್ ಸ್ವಲ್ಪ ಲೆನ್ಸ್ ಪ್ರಾಬ್ಲಮ್ ಇತ್ತು.
ಕೊಯ್ ಕೊಯ್ ಏನು ಮಾತಿನ ಕೊಯ್ಯ, ಏನು ಮಾತಿನ ಕೊಯ್ಯ, ಏನು ಮಾತಿನ ಕೊಡಿ, ಏನು ಮಾತಿನ ಕೊಡಿ, ಏನು ಮಾಡ್ತೀನಿ ಕೊಡಿ.
ಡಾಕ್ಯುಮೆಂಟ್ಸ್ ಎಲ್ಲ ಫೋಟೋ ತೆಗೆದ್ರೆ ಲೈಟಾಗಿ ಬ್ಲರ್ ಬರ್ತಿತ್ತು. ಸೊ ಅದಕ್ಕೆ phone ಚೇಂಜ್ ಮಾಡಿದೆ. ಚೆನ್ನಾಗಿದೆ. ಫ್ರೆಂಡ್ಸ್, ಶ್ರೀನಿಧಿ ಮಲ್ಕೊಂಬಿಟ್ಟಿದ್ದಾನೆ. ನಾನು ಎದ್ದೇಳೋಷ್ಟರಲ್ಲಿ ಅಡುಗೆ ಮಾಡಿಡಬೇಕು. ಸೊ ಅಡುಗೆ ಮಾಡಿಟ್ಬಿಟ್ಟು, ನಾನು ಹೊಸ phone ಬಂದಿದೆಯಲ್ಲ, ಸ್ವಲ್ಪ ಅದೆಲ್ಲ ಅಪ್ಡೇಟ್ ಮಾಡೋದಿದೆ. ಶ್ರೀನಿಧಿ ಮಲ್ಕೊಂಡಿದ್ದಾನಲ್ಲ, ಹೋಗಿ ಅಡುಗೆ ಮಾಡಿಬಿಟ್ಟು ಸೊ ಬರ್ತೀನಿ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.